ಕೆಲವು ಜನ ಹೇಳ್ತಾರೆ, ಓ ಪಾಸ್ಟ್ರೇ, ಇವತ್ತು ನಾವು ಬದುಕನ್ನ ಜೀವಿಸೋದು ಬಹಳ ಕಷ್ಟ, ಪ್ರತಿಯೊಂದು ಕೂಡ ಬೆಲೆ ಜಾಸ್ತಿ, ಮತ್ತೆ ಫೀಸ್ಗಳು ಜಾಸ್ತಿ, ಹೆಂಗೆ ನಾಳೆ ಜೀವಿಸಬೇಕು ಅಂತ ಯೋಚನೆಗಳು ಅಲ್ಲ, ಪ್ರತಿಯೊಂದಕ್ಕೂ ಭಯ ಪಡ್ತಿರ್ತಾರೆ. ನಾಳೆ ಫೇಸ್ ಮಾಡಬೇಕಾದ್ರೆ ಭಯ, ಇವತ್ತು ಜೀವಿಸ್ತಾ ಇದ್ರೆ ಇವತ್ತು ಕೂಡ ಭಯ ಪಡ್ತಿರ್ತಾರೆ. ದೇವರು ಅದೇ ಹೇಳ್ತಾರೆ, ಆಕಾಶದಲ್ಲಿ ಹಕ್ಕಿಗಳು ನೋಡ್ರಿ, ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜದಲ್ಲಿ ಕೂಡಿಸಿಟ್ಟುಕೊಳ್ಳುವುದಿಲ್ಲ, ಅವುಗಳನ್ನ ಆತನು ಸಾಕ್ತಾನಂತೆ. ಅವುಗಳಿಗಿಂತ ನಾವು ಹೆಚ್ಚಿನ ಬಲ ಕೊಟ್ಟ ದೇವರು ನಮಗೆ, ಆರೋಗ್ಯ ಕೊಟ್ಟ ದೇವರು ನಮಗೆ, ಮನೆ ವ್ಯವಹಾರಗಳಲ್ಲಿ ನೋಡಿಕೊಳ್ಳುವಂತ ಧೈರ್ಯ ಸ್ಥೈರ್ಯ ಕೊಟ್ಟ ದೇವರು ನಮಗೆ ಅಲ್ಲ. ನೀವು ಅಂದ್ಕೊಂಡಿರ್ಬಹುದು, ನಿನ್ನೆಲ್ಲ ನಾನು ಕುಟುಂಬ ನೋಡ್ಕೊಂಡ್ ಬಂದಿದ್ದೀನಿ, ಮ್ಯಾನೇಜ್ ಮಾಡ್ಕೊಂಡ್ ಬಂದಿದ್ದೀನಿ ಅಂತ. ಹೆಂಗೆ? ದೇವರು ನಮಗೆ ಬಲ ಆರೋಗ್ಯ ಕೊಟ್ಟಿದ್ದಕ್ಕೇನೆ ಹೊಟ್ಟೆಗೆ ಹಿಟ್ಟು ಕೊಡ್ತಾನೆ, ಮನೆಯಲ್ಲಿ ನಿದ್ದೆ ಸರಿಯಾಗಿರುವುದಕ್ಕಾಗಿ ಜೀವಿತ ಕೊಡ್ತಾನೆ, ಕೈಯಲ್ಲಿ ದೇವರೊಂದು ಕೆಲಸ ಕೊಡ್ತಾನೆ, ಎಲ್ಲ ಸಾಕಿರ್ತಾರೆ. ಕೆಲವು ಸಾರ ಅನ್ಕೊಳ್ತೀವಿ, ಓ ನನ್ನ ಬಗಲ ಮನೆಯವರು ಎಲ್ಲ ಅದರಲ್ಲಿ ಶ್ರೀಮಂತಿಕೆಯಲ್ಲಿ ಬೆಸ್ಟ್ ಇದ್ದಾರೆ, ನನ್ನ ಎಡಗಡೆದವರು ಅಧಿಕಾರದಲ್ಲಿ ಬೆಸ್ಟ್ ಇದ್ದಾರೆ, ಮುಂದಿನ ಮನೆಯವರು ಅವರು ಪದವಿಗಳಲ್ಲಿ ಜಾಸ್ತಿ ಇದ್ದಾರೆ, ಹಿಂದಿನ ಮನೆಯವರು ಪ್ರಭಾವಿಗಳು ಜಾಸ್ತಿ ಆಗಿದ್ದಾರೆ, ನಾನೇನಲ್ಲ, ನಾನು ಹೆಂಗಿರಲಿ, ನಾನು ಹೆಂಗೆ ಬದುಕಲಿ ಅಂತ ಯೋಚನೆ ಮಾಡೋದು ಬೇಡ. ನಾವು ನೀವು ಜೀವ ಸ್ವರೂಪನಾದ ದೇವರ ಮಕ್ಕಳು. ಅಂದರೆ ನಾವು ದೇವರು ನಂಬಿದಾಗ ಈ ಲೋಕದ ಎಲ್ಲದಕ್ಕಿಂತ ಬೆಸ್ಟ್ ಆಗಿರುವ, ಎಲ್ಲದಕ್ಕಿಂತ ಶ್ರೇಷ್ಠವಾಗಿರುವಂಥ ಸೌಭಾಗ್ಯ ನಮಗೆ ದೇವರು ಕೊಟ್ಟಿದ್ದಾರೆ.